ಯಾರ ನೀರ್ ತೊಂಬರ ಪಟಕನ ಯಾರೇ ಸರ್? ನಾವು ನೀರ್ ಕೊಡ್ರು. ಏ, ನೀರ್ ತೊಂಬ. ಪಾಪ ಮಕ್ಕೊಂಡಿದ್ದ ಅವ ಇಟ್ಟದಾಗ ಮಕ್ಕೊಂಡಿದ್ದವ. ತೋ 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 ಅವ ಅಲ್ಲ ಪಾಪ.
ಲೇ ಶೆಟ್ಟಿ,
ಇಲ್ರಿ, ನಿಮ್ಮ ತಮ್ಮ ಇಟ್ಟದಾಗ ಮಕ್ಕೊಂಡಿದ್ದ ಪಾಪ ಅವನ ಮುಖ ತೊಳ್ದು ಎಬಸ್ತಾರ ತಿಂತಾರು ನೋಡ್ರಿ.
ನನ್ನ ತಮ್ಮ ಒಂದು ಹೆಜ್ಜೆ ಹಿಂದಿಟ್ಟಾನಂದ್ರ ಹೆದರ್ಕೊಂಡಲ್ಲ, ಇನ್ನು ಮುಂದೆ ಬೇಟೆ ಶುರು ಅಂತ ಅರ್ಥ.
ನೋಡ್ರಿ. ಅಲ್ರಿ.
ಲೇ ಶೆಟ್ಟಿ, ಏ ನಾ ಮಾತಾಡ, ಏ
ನಾ ಏನ್ ತಿಳ್ಕೊಂಡ್ ಗೊತ್ತೇನ್ರಿ? ಮಾತಾಡ್ರಿ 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 ಮಾತಾಡ್ರಿ
ಅಟ್ಟ ಮುಚ್ಕೊಂಡು ಸುಮ್ಮನಿಂದ್ರ
ಮಾತಾಡ್ರಿ.
ಏನ್ ಮಾತಾಡ್ದು ಲೇ?
ಮತ್ ನೀವು ಹ್ಯಾಂಗ್ ಸತ್ 3 ದಿನ ಕತ್ರಿ ಅಂದ್ರ ನಾವೇನ್ ಮಾತಾಡ್ತೀವಿ?
ಏನು ದನಗಳು ಎಮ್ಮಿ ದನಗಳು ಹೊಣ್ಣಿ ಕುಕ್ತಾನ ಉಚ್ಕೊಂಡ ನಡು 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 ಬಂದ ಬಿಡ್ತಿಲ್ಲ. ನಮ್ಮ ಅಣ್ಣ ಮಾತಾಡ್ದಾನೆ ಕೇಸಲಾಗತ್ತೆ ನನಗ.
ನಾವು ನಡು ಬಂದಿವತ್ ನೀವು ನಾ ನಡುವ ನಡಬರಕ ಬಂದಿದ್ದೀವ.
ಶೆಟ್ಟಿ ಸುಮ್ ಇಟ್ಟತಕ ಕೂತೀವಿ ಅಂದ್ರ ಅದು ಹೆದರಿ ಅಂತಲ್ಲ.
ಹೌದ್, ಹಿಂದ ನಿದ್ದೆ ಬರ್ತ
ಏ ಆ ನನ್ನ ಮಕ್ಕಳು ಇಬ್ಬರ್ನು ಇದ ನಿತ್ತ ಜಾಗದಾಗ ಹೂತಾಕ್ಬಿಡ್ತಿದ್ದೀವಿ. ಆದ್ರ
ಖರೇನೋ ಯಪ್ಪ ಖರೆ.
ಹಿರಿಯರು ಒಂದ್ ಮಾತು ಹೇಳ್ತಾರ, ಏನ್ ಗೊತ್ತನ?
ಏನ್ ಹೇಳ್ತಾರಪ್ಪ?
ಏನ್ ಹೇಳ, ಎಲ್ಲಾ ಬೆಳಗಾಗ್ಯಾವಲ್ಲ, ಎಲ್ಲಾ ಬೆಳಗಾಗ್ಯಾವಲ್ಲ, ಏನ್ ಹೇಳ?
ಆ ನಾ ತಿಳ್ಕೊಂಡಿಲ್ಲಪ್ಪ, ಹೇಳ ನೀನ.
ಹುಟ್ಟಿರಾಕಾಗೆ ಕೈ ಯಾಕೆ ಸುಟ್ಕೋಬೇಕತ್ತ?
ಆ
ಹುಟ್ಟಿರಾಕಾಗೆ ಕೈ ಯಾಕೆ ಸುಟ್ಕೋಬೇಕತ್ತ?
ಕೈ ಸುತ್ತಬಾರ್ದ ಅನ್ನ ಅಂತಿದ್ದಾರತ್ತ.
ಶೆಟ್ಟಿಯ ನಾ ಮಾಡಿರೋ ಪ್ಲಾನಿಗೆ ಅವ್ರ ಅಟ್ಟ ಅಲ್ಲ, ನೀನು ನಾ ಹೇಳ್ದಂಗ ಆಡ್ತೀಯ.
ಹಾ ಹಾ ಏ ಹೋಗ್ರಿ.
ಇದು ಬರೇ ಟ್ರೈಲರ್ ಐತೆ, ಪಿಕ್ಚರ್.
ಅಭಿ ಪಿಕ್ಚರ್ ಬಾಕಿ.
ಅಣ್ಣ, ಆ ನನ್ನ ಹಲ್ಕ ನನ್ನ ಮಕ್ಳು ಆ ತರ ಮಾತಾಡೋದು ನೀನೇನ್ ಟೆನ್ಷನ್ ತಗೋಬೇಡ.
ಏ ಬ್ಯಾಡ ಬ್ಯಾಡ್ರಿ,
ಯಾಕೆ ಗೊತ್ತನ? ಬೊಗಳೋ ನಾಯಿ ಕಚ್ಚೋದಿಲ್ಲ, ಕಚ್ಚೋ ನಾಯಿ ಬೊಗಳೋದಿಲ್ಲ.
ಹಿಂಗ ಇವ
ಇಂತ ಎಷ್ಟೋ ಸಣ್ಣ ನನ್ನ ಮಕ್ಳ ಹಿಂಗ ಹಾರಾಡಿ ಹೋದ್ರೆ ಏನು ಕಿತ್ಕೊಳಕ್ ಆಗುದಿಲ್ಲ.
ಇವ್ ಹಿಂಗ. ಹೌದ್ ಹೌದು ಹೌದ್.
ಹೌದು ತಮ್ಮ, ಅವರಿಬ್ಬರು ಆ ನಮೂನಿ ಹಾರಾಡುತ್ತನ ಸುಮ್ನ ಕೂತಿದ್ಲ.
ಹಾ ಈಗ ಕೇಳ್ರಿ.
ನಿನ್ನ ವಿಚಾರರೇ ಏನಿತ್ತಂತದ ಹೇಳದು.
ಹಾ
ಅಣ್ಣ, ಈ ನಿನ್ನ ತಮ್ಮನ ವಿಷಯ ನಿನಗೆ ಅರಿಯೈತೇನಿದೆ ಅಣ್ಣ?
ಮಕ್ಕೊಂಡಿದ್ದ
ಅಣ್ಣ,
ಶೆಟ್ಟಿ, ಅವ್ರನ್ನ ಕಡಿಬೇಕತ್ತ ಪ್ಲಾನ್ ಹಾಕಾತನ.
ಹೌದ.
ಮೊದಲು ನಿನ್ನ ಕಡ್ದ ಮುಂದೋಕ್ಯವ ಮತ್ತ.
ಹಿಂಗ್ ಮಾಡ್ರಲ್ಲ, ನಾ ಕಡ್ತೀನಿ ನೀವು ಜೈಲಿಗೆ ಹೋರ್ಯಾ? ಲೈಕ್ ನೀವು ಕಟ್ರಿ ನೀವು ಜೈಲಿಗೆ ಹೋಗ್ರಿ.
ಇನ್ನೇಮ್ ಹೇಳು.
ನಾ ಕಡ್ತೀನಿ ನೀವು ಜೈಲಿಗೆ ಹೋರ್ಯಾ? ಇಲ್ಲಾಕ್ರ ನೀವು ಜೈಲಿಗೆ ಹೋರಿ ನಾ ಕಟ್ತೀನಿ.
ಏ ಅಣ್ಣ, ಆ ಶೆಟ್ಟಿನ ತಗೊಂಡು ಏನ್ ಮಾಡ್ತೀಯ? ಅದೇನಾತಾರಲ್ಲ, ಹುಟ್ಟ ಗಂಡಸ್ತಾನಿಲ್ಲ ಮಕ್ಳು ಏಸಾದು ಅಂದ್ರತ್ತ. ಏ ಅಣ್ಣ,
ಒಬ್ಬಕ್ಕೆ ಒಬ್ಬಕ್ಕೆ ಹೆಣ್ಣು ಮಗಳು ಹುಡ್ಸನ್ಯ
ನಾನೊಂದು ಪ್ಲಾನ್ ಹಾಕಿನಿ ನಡಿ, ನಾವೆಲ್ಲ ಎಲ್ಲ ಒಳಗಡೆ ಹೇಳ್ತೀನ. ಅವಾಗ ಈ ನನ್ನ ಮಕ್ಳ ಗೊಂಬೆ ಆಟ ಆಡ್ಸಂಗ ಆಡ್ತಾರ ನಡಿ.
ನೋಡ್ರಿ. ವಯಸ್ಸ 35 ಆಗೈತಿ, ಇದಕ್ಕೆ ಮದುವೆ ಇಲ್ಲ. ಅದಕ್ಕೆ 32 ಆಗೈತಿ, ಅದಕ್ಕೆ ಹೆಣ್ಣ ಸಿಗವಲ್ದು. ಮತ್ ಮಂದಿಗೆ ಮಾತಾಡ್ತಾರ, ನಾ ಹೆಣ್ಣು ಮಗಳನ್ನ ತಯಾರು ಮಾಡೇನಿ. ಏ
ರಗಡ್ ಕೊಟ್ಟಾನೋ ಶೆಟ್ಟಿ ನಮಗ ದೇವ್ರ. ಲಗ್ನನ ಬೇಕತ್ ಏನೈತೇನ?
ನಿನಗತ್ತೆ ಏನ 9 ನಂಬರ್ ಅದೇವನ?
ಅಣ್ಣ, ವ್ಯರ್ಥ ಮಾತನಾಡಿ ಏನು ಪ್ರಯೋಜನ ಇಲ್ಲಣ್ಣ. ನಡಿಯಣ್ಣ, ನಮ್ಮ ಪ್ಲಾನ್ ಅನ್ನು ಮುಂದುವರ್ಸೋಣ.
ಹೌದು ತಮ್ಮ, ಆ ರಂಗನಾಥ ಭದ್ರನಲ್ಲಿ ಆ ಮಕ್ಕಳ ಇಂಚಿಂಚು ನರದಾಗ ನರಕ ತೋರಿಸುತ್ತನ. ನನಗ ನೀತಿ ಹತ್ತಂಗಿಲ್ಲ. ಆ ಮಕ್ಕಳು ಇಲ್ಲೇ ಇಂಚಿಂಚಿಂಚಿಂಚ ಕಡಿತನ. ಒಟ್ಟ ಮಲಗುದು ಬೇಡ.
ಅಣ್ಣ, ಎಷ್ಟು ತಲೆ ಕೆಡ್ಸ್ಕೊಂಡಿ ನಾ ಚಿಲ್ಲರ್ ಹಡ್ಸಿಕೊಂಡ್ರದು.
ಹೌದು ಹೌದು ಹೌದು.
ಅಣ್ಣ, ಹೋತಿ ಕಟ್ಟಿನ ಓಟ ಎಲ್ಲಿತನ ಅಣ್ಣ?
ಓ. ಬೆಲಿ ತಕರ್ಲೆ.
ಹಾ, ಅಷ್ಟ ನೋಡ.
ಹಾ, ಇದ್ರದ್ದು ಅಟ್ಟರಿ.
ನಡಿಯಣ್ಣ.
ಹೊಂತಿ ಕಟ್ಟಿ ಓಟ್ ಎಟ್ಟ ಎಲ್ಲಿ ತಕರಿ? ಹ್ಞೂ, ಇದ್ರದ್ದು ಅಟ್ಟ. ಅವ್ರ ಮಗ ಎತ್ತಾರ ಅವ್ರ.
ನಡಿಯಣ್ಣ.
ಬರ್ರಿ ಹೋಗಿ. ಏ, ಮಾತಾಡಿ ಮಾತಾಡಿ ಹಸುವಾಗಿ ಅವನು ಹಿಂದಟ್ಟ ಇದು ಮಾಡಿ ನಡ್ರಿ. ಜಂಗಲ್ ಜಿಲೇಬಿ ಮಾಡಿ, ಜಂಗಲ್ ಜಿಲೇಬಿ. ಹಿಂದ ಜಂಗಲ್ ಜಿಲೇಬಿ ಮಾಡಿ ನಡ್ರಿ.
ಅಣ್ಣ, ನಾ ಅದಕ್ಕ ಹೇಳಿದ್ನಿ, ಈ ಹಲಕ ಶೆಟ್ಟಿನ ಬಾಳ ಮುಂದಿಟ್ಕೋಬೇಡ ಅಂತ ಹೇಳಿ. ಚಪ್ಪಲ ಎಲ್ಲಿ ಬಿಡ್ಬೇಕು? ಅಲ್ಲೇ ಬಿಡ್ಬೇಕ.
ಚಪ್ಪಲ್ ಹೆಂಗ್ ನಡೀತೀರಿಪ್ಪ ನೀವು? ಕಾಲ್ ಸುಡಕಾದ್ರೂ ಚಪ್ಪಲ್ ಬೇಕ, ಮುಳ್ಳು ಮುರಿದ್ರು ಚಪ್ಪಲ್ ಬೇಕ, ಪ್ರತಿಯೊಂದಕ್ಕೂ ಚಪ್ಪಲ್ ಬೇಕ್ರಿ. ನಾಳೆ ಹಿಂಗ್ ಬಡಿತಾರಲ್ಲ, ಅದಕ್ಕೂ ಚಪ್ಪಲ್ ಬೇಕ. ಚಪ್ಪಲ್ ಎದಕ್ ಮಾಡ್ಯಾರು? ಮೆಟ್ಕೊಂಡ್ ತಿರ್ಗಾಡಕ್ ಮಾಡ್ಯಾರ.
ಸಾಕಳ, ನೀ ಅದ ತಿಳ್ಕೊಂಡ್ಲ್ಯಾ, ನಮ್ಗೆ ಅಷ್ಟ ಸಾಕ. ನಡಿಯಣ್ಣ, ಹೋಗೋಣ.